ಎಸ್, ಇನ್ನು ಎರಡ್ ಸಾವಿರ ಇಪ್ಪತ್ತೈದರ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳು ಈಗ ಬಹುತೇಕ ಸ್ಪಷ್ಟವಾಗಿವೆ. ಎನ್ ಡಿ ಎ ಮತ್ತೊಮ್ಮೆ ಅದ್ಭುತ ಪ್ರದರ್ಶನದೊಂದಿಗೆ ಅಧಿಕಾರಕ್ಕೆ ಬಂದಿದೆ. ಆದರೆ ಮಹಾ ಮೈತ್ರಿಕೂಟವು ದೊಡ್ಡ ಹಿನ್ನಡೆಯನ್ನ ಅನುಭವಿಸಿದೆ. ಈ ಬಿಹಾರದ ಚುನಾವಣೆಯ ಮೂಲಕ ವಿಧಾನಸಭಾ ಚುನಾವಣಾ ಫಲಿತಾಂಶಗಳು ರಾಷ್ಟ್ರೀಯ ರಾಜಕೀಯ ಪಕ್ಷಗಳಿಗೆ, ವಿಶೇಷವಾಗಿ ಪ್ರಾದೇಶಿಕ ಪಕ್ಷಗಳಿಗೆ ಹಲವಾರು ಪ್ರಮುಖ ಪಾಠಗಳನ್ನ ಕಲಿಸಿವೆ. ಇದನ್ನ ಯಾವುದೇ ಪಕ್ಷವೂ ಕೂಡ ಭವಿಷ್ಯದಲ್ಲಿ ನಿರ್ಲಕ್ಷಿಸಿದ್ರೆ ಅವರು ಮಹಾ ಮೈತ್ರಿಕೂಟದಂತೆಯೇ ಇಂದಿನ ಉತ್ತರವನ್ನ ಎದುರಿಸಬಹುದು. ಯಾಕಂದ್ರೆ ಮತದಾರರು ವಿದ್ಯಾವಂತರಾಗಿದ್ದಾರೆ, ಯೋಚನೆಗಳು ಬದಲಾಗಿವೆ. ಇನ್ನು ಮುಂದೆ ದೊಡ್ಡ ಆಕರ್ಷಕ ಘೋಷಣೆಗಳ ಮೇಲೆ ಮಾತ್ರ ಜನರು ಮತ ಚಲಾಯಿಸುವುದಿಲ್ಲ ಎಂಬುದನ್ನ ರಾಜಕೀಯ ಪಕ್ಷಗಳು ಅರ್ಥ ಮಾಡ್ಕೊಳ್ಬೇಕು. ಅವರಿಗೆ ಕಾರ್ಯಗತಗೊಳಿಸಬಹುದಾದ ನಿರ್ದಿಷ್ಟ ಭರವಸೆಗಳನ್ನ ಈಡೇರಿಸಬಹುದಾದ ಭರವಸೆಗಳು ಬೇಕಾಗಿವೆ. ಯಾಕಂದ್ರೆ ಮಹಾ ಮೈತ್ರಿಕೂಟದ ನಾಯಕ ತೇಜಸ್ವಿ ಯಾದವ್ ಅವರ ಪ್ರತಿ ಮನೆಗೆ ಸರ್ಕಾರಿ ಉದ್ಯೋಗಗಳು, ಮಹಿಳೆಯರಿಗೆ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಏಕರೂಪದ ಮೊತ್ತ ಎಂಬ ಭರವಸೆಗಳು ಈ ಮಾನದಂಡವನ್ನ ಪೂರೈಸುವಲ್ಲಿ ವಿಫಲವಾದವು. ಈ ಭರವಸೆಗಳು ತುಂಬಾ ದೊಡ್ಡದಾಗಿದ್ದು ಮತ್ತು ಆರ್ಥಿಕವಾಗಿ ದುರ್ಬಲವಾಗಿದ್ದವು. ಸಾರ್ವಜನಿಕರು ಅವುಗಳನ್ನ ನಂಬಲಿಲ್ಲ. ಇದರ ಅರ್ಥ ಈ ಭರವಸೆಗಳ ಮೇಲಿನ ಖರ್ಚು ಬಿಹಾರದ ಬಜೆಟ್ಗಿಂತ ಹೆಚ್ಚಾಗಿದೆ ಅಂತ ಸಾರ್ವಜನಿಕರು ಅರ್ಥಕೊಂಡಿದ್ದಾರೆ. ಅದಕ್ಕಾಗಿ ಇನ್ನು ಮುಂದೆ ಸಾರ್ವಜನಿಕರ ಸಮಸ್ಯೆ ಮೇಲೆ ಗಮನ ಹರಿಸಿ ವಿನಃ ಗ್ಯಾರಂಟಿಗಳ ಮೇಲೆ ಅನ್ನೋ ಅಲ್ಲ ಅನ್ನೋದನ್ನ ಮತ್ತೆ ಬಿಹಾರದ ಜನರು ಸಾಬೀತು ಮಾಡಿದ್ದಾರೆ. ಇನ್ನು ರಾಜಕೀಯ ಪಕ್ಷಗಳು ಸಂವಿಧಾನಿಕ ಮತ್ತು ಚುನಾವಣೆ ನಡೆಸುವ ಸಂಸ್ಥೆಯಾದ ಚುನಾವಣಾ ಆಯೋಗವನ್ನೇ ಪದೇ ಪದೇ ಪ್ರಶ್ನಿಸಿದ್ರು. ಅದು ಯಾವುದೇ ಉಪಯೋಗಕ್ಕೆ ಬರಲಿಲ್ಲ. ಚುನಾವಣಾ ಪ್ರಕ್ರಿಯೆಯನ್ನ ದೂಷಿಸುವುದು ಸಾರ್ವಜನಿಕರಲ್ಲಿ ನಕಾರಾತ್ಮಕತೆಯನ್ನ ಹರಡುತ್ತದೆ. ಚುನಾವಣೆಯ ಸಮಯದಲ್ಲಿ ಸಾರ್ವಜನಿಕ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸುವ ಬದಲು ಮಹಾಮೈತ್ರಿಕೂಟದ ನಾಯಕರು ಆಯೋಗವನ್ನ ದೂಷಿಸಿದರು. ಈಗ ಫಲಿತಾಂಶಗಳ ನಂತರ ಸಾರ್ವಜನಿಕರು ಆರೋಪ ಮತ್ತು ಪ್ರತಿ ಆರೋಪಗಳ ರಾಜಕೀಯವನ್ನ ಮೀರಿದ ಪಕ್ಷಗಳಿಗೆ ಆದ್ಯತೆ ನೀಡುವುದಾಗಿ ಮತ್ತು ಶಿಕ್ಷಣ, ಆರೋಗ್ಯ, ಉದ್ಯೋಗ ಮತ್ತು ಮೂಲ ಸೌಕರ್ಯದಂತ ನಿಜವಾದ ಸಾರ್ವಜನಿಕ ಹಿತಾಸಕ್ತಿ ವಿಷಯಗಳ ಮೇಲೆ ಕೇಂದ್ರೀಕರಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಇವೆಲ್ಲವುಗಳು ಕೂಡ ಕಾರಣ ಆಗುತ್ತೆ ಈ ಲೋಕಲ್ ಪಾರ್ಟಿಗಳಿಗೆ. ಇನ್ನು ಮತದಾನಕ್ಕೂ ಮುನ್ನವೇ ಇವರು ಉಚಿತ ವಸ್ತುಗಳ ಘೋಷಣೆ ಮಾಡಿದರು. ಇನ್ನು ಬಿಹಾರದ ಚುನಾವಣಾ ಫಲಿತಾಂಶವು ಮತ್ತೊಮ್ಮೆ ಏನು ಸಾಬೀತುಪಡಿಸಿದೆ ಅಂದ್ರೆ, ಚುನಾವಣೆ ಸ್ವಲ್ಪ ಮೊದಲು ದೊಡ್ಡ ಸಾರ್ವಜನಿಕ ಘೋಷಣೆ ಮಾಡುವುದು ಅಥವಾ ಉಚಿತ ಕೊಡುಗೆಗಳನ್ನು ನೀಡುವುದರಿಂದ ಮತಗಳನ್ನು ಗಳಿಸಲು ಸಹಾಯವಾಗುತ್ತದೆ. ಈ ಘೋಷಣೆಗಳು ಹೆಚ್ಚಾಗಿ ಮಧ್ಯಮ ಮತ್ತು ಕೆಳ ಮಾಧ್ಯಮ ವರ್ಗಗಳಿಗೆ ಹಾಗೂ ಬಡತನ ರೇಖೆ ಕೆಳಗಿರುವವರಿಗೆ ತಕ್ಷಣದ ಪರಿಹಾರವನ್ನು ನೀಡ್ತವೆ. ಇದರಿಂದಾಗಿ ಮತದಾರರು ಆ ಪಕ್ಷದತ್ತ ಒಲವು ತೋರಿರುತ್ತಾರೆ. ಈ ನೀತಿಯು ದೀರ್ಘಕಾಲೀನ ಅಭಿವೃದ್ಧಿಗೆ ಅನುಕೂಲಕರವಾಗಿಲ್ಲದಿರಬಹುದು. ಆದರೆ ಚುನಾವಣಾ ಲಾಭಕ್ಕಾಗಿ ಅದರ ಪ್ರಾಮುಖ್ಯತೆ ಕಡಿಮೆ ಅಂದಾಜು ಮಾಡಲು ಸಾಧ್ಯವಿಲ್ಲ. ಅದರ ಜೊತೆ ಜೊತೆಗೇನೆ ಮಹಿಳಾ ಸಮಸ್ಯೆಗಳ ಮೇಲೆ ಗಮನ, ಮೌನ ಮತದಾರರ ಮಹತ್ವ. ಯಾಕಂದ್ರೆ ಬಿಹಾರ ಚುನಾವಣೆಗಳು ಮತ್ತು ಹಿಂದಿನ ಚುನಾವಣೆಗಳು ಗಮನಾರ್ಹ ಸಾಮಾಜಿಕ ಬದಲಾವಣೆಗೆ ಸಾಕ್ಷಿ ಆಗ್ತಾ ಇವೆ. ಇನ್ನು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಚಲಾಯಿಸುತ್ತಿದ್ದಾರೆ, ಮಾತ್ರವಲ್ಲದೆ ನಿರ್ಣಾಯಕ ಮೌನ ಮತದಾರರಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಈ ಚುನಾವಣೆಯಲ್ಲಿ ಸುಮಾರು ಎಪ್ಪತ್ತೊಂದು ಮಹಿಳೆಯರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿದ್ದಾರೆ. ಇದು ದಾಖಲೆಯಾಗಿದೆ. ಯಾಕಂದ್ರೆ ಎಪ್ಪತ್ತೊಂದು ಪ್ರತಿಶತದಷ್ಟು ಮಹಿಳೆಯರು ಓಟನ್ನ ಮಾಡಿದ್ದಾರೆ. ರಾಜಕೀಯ ಪಕ್ಷಗಳು ಮಹಿಳಾ ಸುರಕ್ಷತೆ, ಸಬಲೀಕರಣ, ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು ಎಂಬುದು ಇದು ಸ್ಪಷ್ಟವಾಗಿ ಸೂಚಿಸುತ್ತಿದೆ. ಮಹಿಳಾ ಹಿತಾಸಕ್ತಿಗಳು ಯಶಸ್ವಿಯಾಗಿ ಪರಿಹರಿಸುವ ಯಾವುದೇ ಪಕ್ಷವು ಭವಿಷ್ಯದ ಚುನಾವಣೆಗಳಲ್ಲಿ ಹೆಚ್ಚಿನ ಯಶಸ್ಸು ಸಾಧಿಸುತ್ತದೆ. ಇದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯದಲ್ಲಿ ಒಂದೇ ಪಕ್ಷದ ಸರ್ಕಾರ ರಚನೆಯ ಬಯಕೆ ಎಲ್ರಿಗಿದೆ. ಯಾಕಂದ್ರೆ ಬಿಹಾರದ ಮತದಾರರು ಈಗ ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ಒಂದೇ ರಾಜಕೀಯ ಪಕ್ಷ ಅಥವಾ ಒಕ್ಕೂಟದಿಂದ ಸರ್ಕಾರಗಳನ್ನು ಬಯಸ್ತಾ ಬಯಸುತ್ತಾರೆ ಎಂಬುದನ್ನು ಸೂಚಿಸಿದ್ದಾರೆ. ಯಾಕಂದ್ರೆ ಸಾರ್ವಜನಿಕರು ರಾಜ್ಯ ಮತ್ತು ಕೇಂದ್ರ ಮಟ್ಟದಲ್ಲಿ ವಿಭಿನ್ನ ಪಕ್ಷಗಳ ಸರ್ಕಾರಗಳನ್ನು ಬಯ ಬಯಸುವುದಿಲ್ಲ. ಇದು ವಿವಾದಾತ್ಮಕ ಸಂದರ್ಭಗಳನ್ನು ಸೃಷ್ಟಿಸಬಹುದು ಮತ್ತು ಅಭಿವೃದ್ಧಿಯ ಪ್ರಯತ್ನಗಳಿಗೆ ಅನಾಗತ್ಯವಾಗಿ ಅಡ್ಡಿ ಆಗಬಹುದು. ಅದರಿಂದ ಸಾರ್ವಜನಿಕರು ಈಗ ಒಂದೇ ಸರ್ಕಾರದ ಸಿದ್ಧಾಂತವನ್ನ ಸ್ಥಿರತೆ ಮತ್ತು ಅಭಿವೃದ್ಧಿಯ ಸಂಕೇತವಾಗಿ ನೋಡಿದ್ದಾರೆ. ಅದಕ್ಕಾಗಿ ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಸುಖ ಸುಮ್ಮನೆ ಏನೇನೋ ಘೋಷಣೆ ಮಾಡುವ ಮೊದಲು ಬಿಹಾರದ ಚುನಾವಣೆಯಿಂದ ಒಂದಷ್ಟು ಕಲಿಯುವುದು ಬಹಳಷ್ಟು ಇದೆ.